ಸ್ನೇಹಿತರೆ ನಮಸ್ಕಾರ, ಹೇಗಿದ್ದೀರಾ ಎಲ್ಲರೂ? ನಾ ಅಬ್ದುಲ್ ಮಾತಾಡ್ತಾ ಇದ್ದೀನಿ. ನಮ್ಮ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತು ನಾನು ಏನಂತಂದ್ರೆ ಬೆಳಗಾವಿ ಜಿಲ್ಲೆಗೆ ಬಂದಿದ್ದೀನಿ. ಭಾಳ ಪ್ರೀತಿಯಿಂದ ಸರ್ ಕರೆಸಿದ್ರು ನನಗೆ. ಆ ಬೆಳಗಾವಿ ಜಿಲ್ಲೆ ಹುಕ್ಕೇರಿ ತಾಲೂಕಿನ ಸಂಕೇಶ್ವರ ಊರಲ್ಲಿ ಇದ್ದೀನಿ ನಾನು. ಇವತ್ತೇನಂತಂದ್ರೆ ಭಾಳ ಜನ ಎಲ್ಲ ಕೇಳ್ತಾ ಇದ್ರು ರೈತರಿಗೆ, ಸರ್ ನಮಗೆ ಯಾವ ಥರ ಒಂದು ಸ್ಟಿಕ್ ಅಂತಂದ್ರೆ ಯಾವುದು ಒಂದು ನೇಪಿಯರ್ ಹಾಕಿದ್ರೆ ಚೆನ್ನಾಗಿರುತ್ತೆ ಅಂತ ಕೇಳ್ತಾ ಇದ್ರು. ಸೊ ಅದಕ್ಕೇನಂತಂದ್ರೆ ಆ ತೈವಾನ್ ದೇಶದ ಸೂಪರ್ ನೇಪಿಯರ್ ಇದೆ, ಅದನ್ನ ಇಲ್ಲಿ ನೋಡ್ತಾ ಇದ್ರೆ ನಿಮ್ಗೆ ಕಾಣ್ತಿದೆ ಯಾವ ಥರ ಅಂತ ಹೇಳಿ. ಸೊ ಅದ್ರ ಬಗ್ಗೆ ಒಂದು ಕಂಪ್ಲೀಟ್ ಇನ್ಫಾರ್ಮೇಶನ್ ಕೊಟ್ಟರೆ ನಮ್ಮ ಫಾರ್ಮರ್ಸ್ಗೆ ಅಂದರೆ ನಮ್ಮ ರೈತರಿಗೆ, ಸೊ ಈಗೆಲ್ಲ ಮುಂಗಾರು ಪ್ರಾರಂಭ ಅಲ್ಲಿ ಈಗೆಲ್ಲ ಹಸ್ತಾ ಇರ್ತಾರೆ. ಅಂದರೆ ಕುರಿ ಸಾಕಾಣಿಕೆ ಆಗಿರ್ಬೋದು, ಹಸು ಸಾಕಾಣಿಕೆ, ಮೇಕೆ ಸಾಕಾಣಿಕೆ, ಹೈನುಗಾರಿಕೆ, ಸೊ ಪ್ರತಿಯೊಬ್ಬರಿಗೂ ಅನುಕೂಲ ಇದೆ. ಸೊ ಅದರಿಂದ ಏನೇನು ಅಡ್ವಾಂಟೇಜ್ ಇದೆ, ಯಾವ ಥರ ಪೌಷ್ಟಿಕಾಂಶ ಇದೆ, ಸೊ ಯಾವ ಥರ ಒಂದು ಪ್ರಮಾಣ ಜಾಸ್ತಿ ಇದೆ ಅದರಲ್ಲಿ, ಸೊ ಪ್ರತಿಯೊಂದನ್ನು ತಿಳಿಸ್ಕೊಡ್ತೀನಿ. ಸೊ ಅದ್ರ ಜೊತೆ ಏನಂತಂದರೆ ಉಸ್ಮಾನಿಬಾದ್ ತಳಿ ಸಾಕಾಣಿಕೆ ಮಾಡಿದ್ದಾರೆ ಅವರು. ಸೊ ಅವ್ರು ಪ್ಯೂರ್ ಉಸ್ಮಾನಿಬಾದ್ ತಳಿ ಏನಂತಂದರೆ ಫಾರ್ಮಲ್ಲಿ ಇಟ್ಟು ಸಾಕಾಣಿಕೆ ಮಾಡಿ ತಳಿಗಳಿದಾವೆ ಅವ್ರ ಹತ್ರ. ಆ ಪ್ರೆಗ್ನೆನ್ಸಿ ತಳಿಗಳಿದಾವೆ. ಅದ್ರ ಜೊತೆ ಏನಂತಂದರೆ ಕಿಡ್ಸ್ ಇದಾವೆ. ಭಾಳ ಜನ ಅಂತಿರ್ತಾರೆ ಸರ್ ಪ್ರೆಗ್ನೆನ್ಸಿನ ಬೇಕು ನಮಗೆ, ಕಿಡ್ಸಿನ ಬೇಕಂತ ಕೇಳ್ತಾ ಇದ್ದಾರೆ. ಆ ಡೀಲರ್ ಹತ್ರ ತೊಗೊಳೋದಕ್ಕಿಂತ ಫಾರ್ಮರ್ ಹತ್ರ ತೊಗೊಂಡ್ರಿ ಏನಂತಂದರೆ ನೀವು ಯಾವುದೇ ಒಂದು ಅಂದರೆ ಕರ್ನಾಟಕದಲ್ಲಿ ಒಂದು ಜಿಲ್ಲೆಯಲ್ಲಿ ಬಿಟ್ಟು ಇನ್ನೊಂದು ಜಿಲ್ಲೆಯಲ್ಲಿ ಸಾಕಾಣಿಕೆ ಮಾಡ್ಬೇಕಂತಂದ್ರೆ ಹೊಂದ್ಕೊಳ್ಳುತ್ತೆ ಅದನ್ನು. ಸೊ ಸಾಕಾಣಿಕೆ ಮಾಡಿರುವಂಥ ಮರಿಗಳು ಆಗಲಿ, ಪ್ರೆಗ್ನೆನ್ಸಿ ಮೇಕೆಗಳಾಗಲಿ, ಸೊ ನೀವು ಯಾವುದೇ ಪ್ರದೇಶಕ್ಕೆ ತೊಗೊಂಡು ಹೋದ್ರೂ ಹೊಂದ್ಕೊಳ್ಳುತ್ತೆ. ಸೊ ಹಂಗಾಗಿ ಯಾರು ಬೇಕಾದ್ರೂ ಅವ್ರ ಜೊತೆ ಕಾಂಟ್ಯಾಕ್ಟ್ ಮಾಡ್ಕೋಬೋದು. ಸರ್ ನಮ್ಮ ಜೊತೆ ಇದ್ದಾರೆ, ಸೊ ಅವ್ರು ಮಾತಾಡ್ಸೋಣ. ಸರ್ ನಮಸ್ಕಾರ, ಹೇಗಿದ್ದೀರಾ?
ನಮಸ್ತೆ ಸರ್. ಏ ಸರ್, ಭಾಳ ಚೆನ್ನಾಗಿದ್ದೀವಿ. ನಮಗೆ ಆ್ಯಕ್ಚುಲ್ ಫಸ್ಟ್ ಖುಷಿ ಏನಂದ್ರೆ ತಾವು ಯಾದಗಿರಿಯಿಂದ ಇಲ್ಲಿ ತನಕ ಬಂದಿದ್ದೀರಾ. ಇದು ನಮಗೆ ಒಂದು ಭಾಳ ಖುಷಿ ಒಂದು ಆ, ತಂದುಕೊಂಡಂತ ಒಂದು ಇದಾಗಿದೆ. ಸರ್, ಆ್ಯಕ್ಚುಲ್ ನಾನು ಆ, ನೀವು ಬಂದಿದ್ದು ನಮಗೂ ಒಂದು ಭಾಳ ಖುಷಿಯಾಗಿದೆ. ಇದು ಆ್ಯಕ್ಚುಲ್ ನಾವು ತೋರಿಸೋದಿದೆ ಅಂದ್ರೆ ಏನಂದ್ರೆ ಇದು ತೈವಾನ್ ತಳಿ, ಇದು ಏನು ಸೂಪರ್ ನೇಪಿಯರ್ ಇದೆ ಅಲ್ಲ, ಇದನ್ನ ನಾವು ರೈತರಿಗೆ ಈಗ ಮಳೆಗಾಲ ಪ್ರಾರಂಭವಾಗಿದೆ.
ಹೌದು
ಮಳೆಗಾಲದಲ್ಲಿ ಎಲ್ಲರಿಗೂ ಒಂದು ಈಗ ನೆಟ್ಟಿದ್ರೆ ಅದನ್ನ ಮೇಂಟೆನೆನ್ಸ್ ಇರೋದಿಲ್ಲ.
ಹೌದು
ಅದಕ್ಕೆ ನೀರು ಹಾಕೋದಾಗ್ಲಿ ಯಾವ್ದಾಗ್ಲಿ ನ್ಯಾಚುರಲಿ ಬೆಳೆದು ಬೀಳುತ್ತೆ ಅದು. ಅದು ಎಂತ ಮಣ್ಣಿದ್ರು ಸಹ ಬೆಳೆದು ಬೀಳುತ್ತೆ.
ಹೌದು
ಮತ್ತು ಅದರಲ್ಲಿ ಏನಿದೆ ಒಂದು ನ್ಯೂಟ್ರಿಯೆಂಟ್ಸು ಎಲ್ಲ ಒಂದು ಚೆನ್ನಾಗಿರೋದ್ರಿಂದ ಅದು ರೈತರಿಗೆ ಸ್ವಲ್ಪ ಹೆಲ್ಪ್ ಆಗಲಿ ಅಂತ ನಿಮಗೆ ನಾವು ಹೇಳೋ ಸಲುವಾಗಿ ಇದನ್ನ ಇದು ಮಾಡಿದ್ದೇವೆ ಸರ್.
ಅನುಕೂಲ. ಹೌದು ಸರ್, ಅದಕ್ಕೆ ನಿಮಗೆ ಕರೆ ಮಾಡಿದೆ ನಾನು. ಸ್ನೇಹಿತರೆ, ಸರ್ ಕರೆ ಮಾಡಿದೆ ನಾನು. ಸೊ ಅದ್ರ ಬಗ್ಗೆ ಇಲ್ಲಿ ಜನರಿಗೆ ನನಗೆ ಇಷ್ಟಪಡೋರು ಒಂದು ಎರಡು ಲಕ್ಷ ಜನ ಇದ್ದಾರೆ ಅಂತಂದ್ರೆ ಸೊ ಅವ್ರಿಗೆ ಅನುಕೂಲ ಆಗುವಂಥ ವಿಡಿಯೋ ಮಾಡೋದೇ ನನ್ನ ಕರ್ತವ್ಯ. ಸೊ ಹಾಗಾಗಿ ಸರ್ಲಿಂದ ಒಂದು ಸಂಪೂರ್ಣವಾದ ಮಾಹಿತಿ ಕೊಡ್ತೀನಿ ನಾನು. ಸೊ ಯಾರೆಲ್ಲ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡ್ತೀನಿ. ಸರ್ ನಮಸ್ಕಾರ, ಹೇಗಿದ್ದೀರಾ?
ನಮಸ್ಕಾರ ಸರ್. ಏ ಸರ್, ಚೆನ್ನಾಗಿದ್ದೀವಿ ಸರ್.
ನಿಮ್ಮನ್ನು ಭೇಟಿಯಾಗಿ ಭಾಳ ಖುಷಿ ಅನ್ಸಿತ್ತು ನನಗೆ
ಇಲ್ಲ ಸರ್, ತಾವು ಬಂದಿದ್ದು ನಮಗೆ ಭಾಳ ಖುಷಿ ಅನ್ಸಿದೆ ಆ್ಯಕ್ಚುಲ್.
ಸರ್. ನನಗೆ ಎರಡು ಲಕ್ಷ ಜನ ಇದ್ದಾರೆ, ಅವ್ರಿಗೋಸ್ಕರ ನಾನು ಕರ್ತವ್ಯ ಮಾಡಲೇಬೇಕು ಅದನ್ನ. ಆ ಪ್ರತಿಯೊಂದು ಕರ್ನಾಟಕದಲ್ಲಿ ಯಾವುದೇ ಜಿಲ್ಲೆಯಲ್ಲಿ ಇರಲಿ ಅವ್ರಿಗೆ ಅನುಕೂಲ ಆಗುವಂಥ ವಿಡಿಯೋ ಮಾಡೋದೇ ನನ್ನ ಕರ್ತವ್ಯ.
ಇಲ್ಲ ಸರ್, ನಮ್ಮ ಹಾಂ ಸರ್.
ಸೊ ಹಂಗಾಗಿ ನಿಮ್ಮ ಹತ್ರ ಬಂದಿದ್ದೀನಿ.
ಹಾಂ ಸರ್.
ಆ ಸೂಪರ್ ನೇಪಿಯರ್ ಅಂದ್ರೆ ತೈವಾನ್ ದೇಶದ್ದು ಅಂತೇಳಿ ಕೇಳ್ಪಟ್ಟೆ ಇದನ್ನ. ಸೊ ತುಂಬಾ ಖುಷಿ ಅನ್ಸಿತ್ತು ಸರ್, ನೋಡ್ತಾ ಇದ್ದೀನಿ ನಾನು.
ಹೌದು ಸರ್, ಹೌದು. ಹಾಂ ಸರ್.
ಯಾಕಂತಂದ್ರೆ ಇದು ವಿಶೇಷತೆ, ಇದರಲ್ಲಿ ಇರುವಂತ ಪ್ರೋಟೀನ್ ಪ್ರತಿಯೊಬ್ಬರು ರೈತರಿಗೂ ಅನುಕೂಲ ಆಗುತ್ತೆ ಅಂತ ಅನ್ಕೊಂತೀನಿ.
ಹಾಂ ಸರ್. ಹೌದು.
ಹೌದು ಸರ್.
ಫಸ್ಟಿಗೆ ನಿಮ್ ಪರಿಚಯ ಮಾಡಿಕೊಡಿ ಸರ್.
ಸರ್ ನನ್ನ ಹೆಸರು ಅಲ್ಲಾವುದ್ದೀನ್ ನದಾಫ್ ಅಂತ, ಮತ್ತು ಇವರು ನಮ್ಮ ಕ್ಲೋಸ್ ಫ್ರೆಂಡ್ ನಿಖಿಲ್ ಶಿರ್ಕೋಳಿ, ನಮ್ಮ ತಮ್ಮ. <laughs> ಅಂದರೆ ಆ್ಯಕ್ಚುಲ್ ನಮ್ಮ ತಮ್ಮ ಇದ್ದಾಗೆ ಇವರು ಪ್ರತಿ ಕೆಲಸದಲ್ಲಿ ನಮ್ಮ ಜೊತೆಗೆ ಇರ್ತಾರೆ ಮತ್ತು ನಮಗೆ ಎಲ್ಲದಕ್ಕೂ ಹೆಲ್ಪು ಮಾಡ್ತಾರೆ ಸರ್, ನಮ್ಮ ಜೊತೆನೇ ಇರ್ತಾರೆ.
ಹಾ
ನಾವು ಸಂಕೇಶ್ವರ್ ಹುಕ್ಕೇರಿ ತಾಲೂಕು ಬೆಳಗಾವಿ ಡಿಸ್ಟ್ರಿಕ್ಟಲ್ಲಿ ಇರೋದು ಸರ್. ಮತ್ತು ಇದು ಫಾರ್ಮ್ ಕೂಡ ಅಲ್ಲೇ ಇದು ಇರೋದು. ನಾವು ಆ್ಯಕ್ಚುಲಿ ಈ ಸೀಸನಲ್ಲಿ ನೀವು ಬಂದಿದ್ದು ನಮಗೆ ಭಾಳ ಖುಷಿ ಅನಿಸಿದೆ ಸರ್. ಯಾಕಂದರೆ ಈಗ ಮಳೆಗಾಲ ಚಾಲೂ ಆಯಿತು ಸರ್. ಈ ಮಳೆಗಾಲದಲ್ಲಿ ಇದನ್ನು ಹಚ್ಚಿದ್ರೆ ಇದ್ರ ಮೇಂಟೆನೆನ್ಸ್ ಜೀರೋ ಮೇಂಟೆನೆನ್ಸ್ ಸರ್.
ಹಾ ಹಾ ಸರ್,
ಇದಕ್ಕೆ ಏನಿದೆ ಸರ್, ಮಣ್ಣಿಂದು ಯಾವುದು ಇದ್ರೂ ನಡೆಯುತ್ತೆ ಸರ್. ಮಣ್ಣು ಯಾವ ಇದು ನಮ್ಮದು ಆ್ಯಕ್ಚುಲಿ ಇರೋದು ಸರ್ ಸಹ ಇದು ಇರುತ್ತೆ ಸರ್, ಇದು ಕಲ್ಲು ಮಿಶ್ರಿತ ಮಣ್ಣಿದೆ ಸರ್.
ಹೌದು,
ಇದರಲ್ಲೂ ಸಹ ಇದು ಚೆನ್ನಾಗೇ ಬಂದಿದೆ.
ಹಾ
ಸೊ ಈ ಟೈಮಲ್ಲಿ ನೀವು ಇದು ನೆಟ್ಟಿದ್ರೆ ಇದು ನೀವು ಯಾವ ಥರ ಬೇಕಾದರೆ ಮೆನ್ ವಿತ್ ನೋ ಮೇಂಟೆನೆನ್ಸ್ ನೀವು ಇದನ್ನ ಹಚ್ಚಿಬಿಡ್ಬೋದು ಸರ್.
ಹೌದು ಸರ್,
ಆ್ಯಕ್ಚುಲಿ ಇಲ್ಲಿ ಊರಲ್ಲಿ ಸಹ ಒಂದು ಗುಂಟೆ ಜಮೀನಿದ್ದವರು ಸಹ ತಗೊಂಡುಕೊಂಡು ಹೋಗಿದ್ದಾರೆ ಸರ್ ಇದನ್ನು ಹಚ್ಚೋದಕ್ಕೆ.
ಹಾ ಓಕೆ
ಸೊ ನಾವು ಇದರ ಇಂಟ್ರಡಕ್ಷನ್ ಕೊಡಬೇಕು, ರೈತರಿಗೆ ಹೆಲ್ಪ್ ಆಗಲಿ ಅಂತ ಹೇಳಿ ನಾವು ಇದನ್ನ ಇಂಟೆನ್ಷನ್ ಇಟ್ಕೊಂಡು ಇದು ಮಾಡಿದ್ದೀವಿ ಸರ್, ಇದನ್ನ ಮಾಡ್ಬೇಕಂತ ಹೇಳಿ.
ಸರಿ.
ಹ್ಞೂ
ಜನರಿಗೆ ಈಗಾಗಲೇ ನೇಪಿಯರ್ ಹಾಕ್ತಾ ಇರ್ತಾರೆ, ಅದಕ್ಕೂ ಇದಕ್ಕೂ ಏನ್ ವ್ಯತ್ಯಾಸ, ಇದರಲ್ಲಿ ಯಾವ ತರ ಪ್ರೋಟೀನ್ ಇದೆ, ಆಮೇಲೆ ದವಸ ಧಾನ್ಯ ಹಾಕೋದಕ್ಕಿಂತನೂ ಇದರಲ್ಲಿ ಜಾಸ್ತಿ ಇದೆ ಅಂತ ಹೇಳ್ತಾರೆ.
ಹೌದು ಸರ್. ಹಾಂ ಸರ್. ಹೌದು ಹೌದು ಸರ್.
ಸೊ ಆ ತರ ಏನಿದೆ ಸರ್ ಅದರಲ್ಲಿ?
ಸರ್ ಈಗ ಪ್ಯೂರ್ ನೇಪಿಯರ್ ಅಂತ ಬರುತ್ತೆ, ಅದ್ರೊಳಗಡೆ ಹೇಗೆ ಸರ್ ಒಂದು ಸಿಕ್ಸ್ ಟು ಸೆವೆನ್ ಪರ್ಸೆಂಟ್ ಅಷ್ಟೇ ಪ್ರೋಟೀನ್ ಇರೋದು, ಕ್ರೂಡ್ ಪ್ರೋಟೀನ್ ಅಂತ ಹೇಳ್ತಾರಲ್ಲ, ಅದು ಸಿಕ್ಸ್ ಟು ಸೆವೆನ್ ಪರ್ಸೆಂಟ್ ಇರುತ್ತೆ.
ಓಕೆ,
ಈ ಸೂಪರ್ ನೇಪಿಯರ್ ಏನು ಕ್ರಾಸ್ ತಳಿ ಇದೆ ಅಲ್ಲ, ಇದರಲ್ಲಿ ಆ್ಯಕ್ಚುಲು ಒಂದು seventeen to twenty percent protein ಇರುತ್ತೆ ಸರ್. ಅದು ಆ್ಯಕ್ಚುಲ್ ನಾವೇನು ಫೀಡ್ ತೊಗೊಂಡು ಬರ್ತೀವಲ್ಲ, ಏನು ನಾವು ಹೊಟ್ಟು ಗಿಟ್ಟು ಏನು ಹಾಕ್ತೀವಲ್ಲ, ಅದರಲ್ಲಿ ಇರೋದು ಸ ಹಾಂ ಅದರಲ್ಲಿ ಇರೋದು sir twenty five thirty percent ಇರುತ್ತೆ.
ಓ ಹೌದು, ತೊಗರಿ ಒಟ್ಟು ಪ್ರತಿಯೊಂದೊಂದು ದವಸ ಧಾನ್ಯಗಳು. ಹಾ
ಅದರೊಳಗೆ ನಮಗೆ ಫಿಫ್ಟಿ ಪರ್ಸೆಂಟ್ ಇದು ಮೇವಿನಲ್ಲೇ ಕವರ್ ಆಗಿಬಿಡುತ್ತೆ ಸರ್ ಆ್ಯಕ್ಚುಲ್.
ಹೌದು ಹೌದು,
ಇದರಿಂದ ನಮಗೆ ಏನು ಹಾಲು ಉತ್ಪಾದನೆ ಆಗುತ್ತೆ ಸರ್, ಮೇಕೆಗಳಲ್ಲೇ ಆಗಲಿ ಅಥವಾ ನಮ್ಮ ಎಮ್ಮೆಗಳಲ್ಲಾಗಲಿ ಹೈನುಗಾರಿಕೆಯಲ್ಲಾಗಲಿ ನಾವು ಕಣ್ಣಾರೆ ನೋಡಿದ್ದೀವಿ, ಎರಡು ಮೂರು ವರ್ಷದಿಂದ ನೋಡ್ತಾ ಇದ್ದೀವಿ.
ಓಕೆ
ಅದರಲ್ಲಿ ಒಂದು ಹಾಲಿನ ಉತ್ಪಾದನೆ ಏನಿದೆ ಸರ್ ಅದು ಸಹ ಚೆನ್ನಾಗಿ ಬಂದಿದೆ. ಮತ್ತು ನಾವು ಏನು ಇದನ್ನು ಹಿಂಡಿ ಅದು ಹಾಕ್ತೇವಲ್ಲ, ಅದ್ರ ಪ್ರಮಾಣ ಕೂಡ ನಾವು ಕಡಿಮೆ ಮಾಡಿದ್ದೀವಿ ಸರ್. ಇದರ ಮತ್ತು ಇದು ಹೇಗಿದೆ ಸರ್, ಹೇಗೆ ಕಟ್ ಮಾಡ್ತೀರಾ ಹಾಗೆ ಬೆಳೆಯುತ್ತಲೇ ಇರುತ್ತೆ.
ಓಕೆ,
ಇದರ ಆ್ಯಕ್ಚುಯಲ್ ಲೈಫು ಎಂಟು ವರ್ಷ ತನಕ ಬರುತ್ತೆ ಅಂತ ಇರುತ್ತೆ ಸರ್. ಆದ್ ಎಂಟು ವರ್ಷ ತನಕ ಬರುತ್ತೆ ಸರ್.
ಎಂಟು ವರ್ಷ. ಓಕೆ
ಆದರೂ ನಾವೇಗಿರುತ್ತೆ ಸರ್, ಐದು ವರ್ಷಕ್ಕೊಮ್ಮೆ ಅದನ್ನ ಮಾಡ್ಬೇಕಂತ ಹೇಳ್ತಾರೆ ಸೈಂಟಿಸ್ಟ್ ಅವರು. ಅಂದರೆ ದಂಟ ಹಾರ್ಡಾಗಬಾರ್ದು ಅಂತ ಹೇಳಿ ಐದು ವರ್ಷಕ್ಕೊಮ್ಮೆ ಮತ್ತೊಮ್ಮೆ ಎಲ್ಲ ಉಳುಮೆ ಮಾಡಿ ಮತ್ತೊಂದು ಸಲ ನೆಡಬೇಕಂತ ಹೇಳ್ತಾರೆ.
ಓಕೆ
ಇದಾಗ ಆ್ಯಕ್ಚುಲ್ ಸರ್ ಯೂರಿಯಾ ಗೀರಿಯಾ ಅದನ್ನ ಹಾಕ್ಬೇಕಂತ ಹೇಳಿದ್ರು ನಮಗೆ.
ಓಕೆ,
ಆದರೆ ಸರ್ ನಾವು ಯೂರಿಯಾ ಹಾಕಿಲ್ದೇನೆ ಸರ್ ನಾವು ಹಾಕ್ಬೇಕಂತ ಯೋಚನೆ ಮಾಡೋಕ್ಕಿಂತ ಮೊದಲೇ ಬಂದಿರುತ್ತೆ ಸರ್ ಇದು.
ಇಷ್ಟೆಲ್ಲ ಬಂದಿರುತ್ತೆ ಸರ್.
ಹೌದು ಸರ್, ಹೌದು
ಹೈಟ್ ಎಲ್ಲ ಎಷ್ಟು ಫೀಟ್ ವರೆಗೆ ಇರ್ಬೋದು ಸರ್ ನಿಮ್ಮ ಪ್ರಕಾರ ಅಪ್ರಾಕ್ಸಿಮೇಟ್ಲಿ ಸೈಜ್ ಇದೆ?
ಸರ್. ಆ್ಯಕ್ಚುಲಿ ಸರ್ ನನ್ನ ಪ್ರಕಾರ ಸರ್ ಒಂದು ಹದಿನೈದು ಅಡಿ ಮೇಲಿದೆ ಸರ್, ಮೇಲಿದೆ ಸರ್, ಮೇಲಿದೆ.
ಹದಿನೈದು ಅಡಿ ಮೇಲೆ ಇದೆ. ಓಕೆ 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 ಸರ್, ಈಗ ದಂಟು ಏನಾದರೂ ಬಲಿಯುತ್ತಾ ಸರ್ ಇದನ್ನ?
ಹಾಂ ಸರ್.
ಆ ಥರ ಏನಿಲ್ವಾ? ಸ್ಮೂತ್ನೆಸ್ ಇದೆಯಾ ತೋರಿಸ್ತಾರೆ ಏನಾದರೂ?
ಇಲ್ಲ ಸರ್, ಈಗ ದಂಟೆ ಏನಿದೆ ಸರ್ ಇದ್ರದ್ದು ಅಷ್ಟು ಹಾಡು ಬರೋದಿಲ್ಲ ಸರ್.
ಓಕೆ ಓಕೆ ಓಕೆ, ಒಂದು ನಿಮಿಷ ಸರ್, ತೋರಿಸಿ.
ಈಗ ನೀವು ನೋಡ್ಬೋದು ಇಲ್ಲಿ
ಓ ಹೋ ಹೋ, ಅಷ್ಟು ದಪ್ಪ ಇದ್ರೂ ಸ್ಮೂತ್ನೆಸ್ ಇರುತ್ತೆ ಸರ್ ಅಂದ್ರೆ?
ಇಲ್ಲಿ ದಂಟು ಸರ್. ಈಗ ನಾನು ನಿಮ್ಗೆ ಹಾಕಿ ತೋರಿಸ್ತೀನಿ ಇದು ಆಡುಗಳಿಗೆ.
ಓಕೆ,
ಇದು ಏಕ್ದಮ್ ಸ್ಮೂತ್ ಇರುತ್ತೆ ಸರ್. ಇದರ ಇಷ್ಟು ಇದ್ರೊಳಗಡೆ ಒಂದು ಒಂದು ಸ್ವಲ್ಪ ದಂಟು ಮೊಟ್ಟೆ ಬರುತ್ತೆ ಸರ್.
ಹಾಂ,
ಆದರೂ ತಿನ್ನಲಿಕ್ಕೆ ಏಕ್ದಮ್ ಸ್ಮೂತ್ ಇರುತ್ತೆ ಸರ್ ಅದು.
ಓಕೆ ಓಕೆ
ನಾನು ಆಡುಗಳು ಹಾಕಿ ತೋರಿಸ್ತೀನಿ, ಅವು ಬಾಯ್ ನಾನು ನೀವು ಕೈಯಿಂದ ಸುಧಾ ದಂಟನ್ನು ಮುರಿಬೋದು ಸರ್, ಅಷ್ಟು ಸ್ಮೂತ್ ಆಗಿರುತ್ತೆ ಸರ್ ದಂಟು ಅದು.
ಓಕೆ ಓಕೆ,
ಮತ್ತು ಇದ್ರೊಳಗಡೆ ಸರ್ ನೀವು ಇಪ್ಪತ್ತು ಪರ್ಸೆಂಟ್ ಪ್ರೋಟೀನ್ ಬಿಟ್ಟು ನಿಮಗೆ ಒಂದು ಟ್ವೆಂಟಿ ಫೈವ್ ಪರ್ಸೆಂಟ್ ಇದ್ರೊಳಗಡೆ ಫೈಬರ್ ಬರುತ್ತೆ, ಫೈಬರು ಇದೆ ಸರ್.
ಹ್ಞೂ ಫೈಬರ್ ಇದೆ.
ಮತ್ತು ನ್ಯೂಟ್ರಿಯೆಂಟ್ಸ್ ಏನಿರುತ್ತಲ್ಲ ಅದು fifty eight to sixty percent nutrients ಇರುತ್ತೆ ಸರ್ ಅದರೊಳಗಡೆ.
ಓಕೆ
ಅವೆಲ್ಲ ಡೈಜೆಸ್ಟೇಬಲ್ ನ್ಯೂಟ್ರಿಯೆಂಟ್ಸ್ ಸರ್, ಅದರಿಂದ ಏನೂ ಹೊಟ್ಟೆ ಕೆಡೋದಿಲ್ಲ.
ಹಾಂ
ಮತ್ತು ಇದನ್ನು ಹೇಗಿದೆ ಸರ್, ಈಗ ಫಿಫ್ಟೀನ್ ಟು ಟ್ವೆಂಟಿ ಡೇಸ್ ಆಯ್ತಂದ್ರೆ ನೀವು ಡೈರೆಕ್ಟ್ ಹಾಕ್ಬೋದು ಸರ್.
ಓಕೆ
ಅದನ್ನು ಮೂವತ್ತು ದಿವಸ ತನಕ ನೀವು ಕಾಯಬೇಕಂತ ಏನಿಲ್ಲ. ಅದರಿಂದ ಅದಕ್ಕೇನು ಡಿಸೆಂಟ್ರಿ ಆಗಲಿ, ಹೇಗೆ ಬೇರೆ ಮೇವನ್ನ ಬಲ್ತಿದ್ದಾಗ ಹಾಕಿದ್ರೆ ಅಥವಾ ಚಿಕ್ಕದಿದ್ದಾಗ ಹಾಕಿದ್ರೆ ಡಿಸೆಂಟ್ರಿ ಅದು ಬರುತ್ತೆ ಸರ್ ಪ್ರಾಣಿಗಳಿಗೆ.
ಹೌದು ಹೌದು
ಇದರಲ್ಲಿ ಆ ಥರ ಏನೂ ಇಲ್ಲ. ಡೈಜೆಸ್ಟೇಬಲ್ ಪ್ರೋ ಇದು ಏನಿದೆ ಅಲ್ಲ ನ್ಯೂಟ್ರಿಯೆಂಟ್ಸು ಜಾಸ್ತಿ ಇರೋದ್ರಿಂದ ಅದಕ್ಕೂ ಏನು ಪ್ರಾಬ್ಲಮ್ ಆಗೋದಿಲ್ಲ ಸರ್. ಅವು ಆರಾಮಾಗಿ ಡೈಜೆಸ್ಟ್ ಮಾಡ್ಕೋತವೆ ಸರ್.
ಸರ್, ಇನ್ನೊಂದು ಮುಖ್ಯ ವಿಚಾರ ಏನಂತಂದ್ರೆ ಈಗ ದವಸ ಧಾನ್ಯಗಳು ತರ್ತಾರೆ, ತೊಗರಿ ಹೊಟ್ಟು, ಶೇಂಗದ ಹೊಟ್ಟು, ಆಮೇಲೆ ಮೆಕ್ಕೆಜೋಳ.
ಹೌದು ಸರ್, ಹೌದು ಸರ್,
ಸೊ ಅವೆಲ್ಲದು ದುಡ್ಡು ಏನಂತಂದ್ರೆ ಒಂದು ಫಿಫ್ಟಿ ಪರ್ಸೆಂಟ್ ಆದ್ರೆ ಆರಾಮಾಗಿ ಉಳಿತಾಯ ಆಗುತ್ತೆ ಅಂತೀರಾ?
ಹೌದು ಸರ್. ಏ ಆರಾಮಾಗಿ ಸರ್, ಏಕೆಂದರೆ ಅದನ್ನ ಮೇನ್ ಹಾಕೋ, ಹೌದು, ಅದು ಮೇನ್ ಹಾಕೋ ಇಂಟೆನ್ಷನ್ ಏನಿರುತ್ತೆ, ಪ್ರೋಟೀನು ಫೈಬರು ಅದಕ್ಕೆ ಚೆನ್ನಾಗಿ ಸಿಗಲಿ ಅಂತಾನೆ ನಾವು ದವಸ ಧಾನ್ಯ ಹಾಕೋದು.
ಅದ್ರೆಲ್ಲದು ಇದರಲ್ಲೇ ಸಿಗುತ್ತೆ ಅಂತ ಹೇಳ್ತೀರಾ?
ಅದು ಪ್ರೋಟೀನು ಇದರಲ್ಲೇ ಸಿಕ್ಕಿಬಿಡುತ್ತೆ ಅಂದರೆ ಅದ್ರದ್ದು ಏನಿರುತ್ತೆ ಸರ್, ನಮಗೆ ಅದ್ರದ್ದು ಜಾಸ್ತಿ ಹಾಕೋ ಪರ್ಸೆಂಟ್ ಇದರಲ್ಲೇ ಕವರ್ ಆಗಿಬಿಡುತ್ತೆ ಸರ್. ಅದು ಆ್ಯಕ್ಚುಲ್ ನಾವು ಹಾಕ್ತಾ ಇರೋದು ಇದೇ ಸರ್ ಮೇವು. ಈಗ ನಮಗೆ ಆ್ಯಕ್ಚುಲಿ ಇದು ಜಾಸ್ತಿ ಆಗ್ತಾ ಇದೆ ಸರ್ ಮೇವು, ಏನು ಹಾಕ್ತಾ ಇದ್ದೇವಲ್ಲ.
ಜನರಿಗೆ ಅನುಕೂಲ ಆಗಲಿ.
ಹಾಂ ಸರ್, ನಮಗೆ ಈಗ ಎಪ್ಪತ್ತೈದು ಮೇಕೆಗಳದಾವೆ ಸರ್. ಮತ್ತು ಈಗ ಎಮ್ಮೆಗಳಿದ್ದಾವೆ. ಆಮೇಲೆ ನಾವು ಇದನ್ನ ಆ್ಯಕ್ಚುಲ್ ಕೋಳಿಗಳಿಗೂ ಸಹ ಕಟ್ ಮಾಡಿ ಚಾಪರಲ್ಲಿ ಸಣ್ಣಾಗಿ ಮಾಡಿ ಹಾಕ್ತೀವಿ ಸರ್. ಅವು ಕೋಳಿಗಳು ಸಹ ತಿಂತಾವೆ ಸರ್ ಇದನ್ನು.
ಓಕೆ ಓಕೆ okay sir, stick ಹಚ್ಚಿದಾಗ ಕೆಲವೊಂದು ಇರುವೆಗಳು ಹಚ್ಚಿದವ ಅಂತ ಹೇಳ್ಪಟ್ಟಿರಿ ಸರ್ ನೀವು, ಯಾತ ಅಷ್ಟೊಂದು ಸ್ವೀಟ್ನೆಸ್ ಇರುತ್ತೆ ಸರ್ ಅದು?
ಹೌದು ಸರ್. ಏ ಹೌದು ಹೌದು ಸರ್. ಸರ್ ಇದರಲ್ಲಿ ಮೇನ್ ಎಲ್ಲ ಪ್ರಾಣಿಗಳು ಇಷ್ಟದಿಂದ ತಿನ್ನೋದಕ್ಕೆ ಮೇನ್ ರೀಸನ್ ಅಂದರೆ ಅದೇ ಸರ್, ಇದನ್ನು ಸ್ವೀಟ್ನೆಸ್ ಭಾಳ ಇದೆ ಸರ್.
ಹಾಂ ಹಾಂ
ನಾವು ಮೊದಲೇನು ಎರಡು ಮೂರು ವರ್ಷ ಹಿಂದ್ಗಡೆ ಹೆಚ್ಚಿದ್ವು ಸರ್, ಅವಾಗ ಅದಕ್ಕೆ ಇರುವೆಗಳಂತೂ ಇಷ್ಟ ಆಗಿದ್ದು ಸರ್.
ಓಕೆ
ನಮಗೆ ಅದು ಇರುವೆಗಳ ಕಂಟ್ರೋಲ್ ಮಾಡೋದೇ ಒಂದು ಇದಾಗ್ಬಿಟ್ಟಿತ್ತು ಸರ್ ಜಾಸ್ತಿ.
ಓಕೆ ಓಕೆ ಓಕೆ
ಆದರೆ ಭಾಳ ಜಲ್ದಿ ಬೇಗನೆ ಬೆಳೆದು ಬಿಡುತ್ತೆ ಸರ್ ಇರುವೆಗಳೆಲ್ಲ ಕಂಟ್ರೋಲ್ ಅದು. ಆದರೆ ಸ್ವೀಟ್ನೆಸ್ ಭಾಳ ಇದೆ ಸರ್. ನೀವು ಅದನ್ನ ಮುರಿದ ಅದ್ರದ್ದು ಸ್ಮೆಲ್ ನೋಡಿದ್ರೆ ಗೊತ್ತಾಗಿಬಿಡುತ್ತೆ ಸರ್. ಅದು ಕಬ್ಬಿಂದ ಹೇಗೆ ಸ್ಮೆಲ್ ಬರುತ್ತಲ್ಲ ಆ ಥರ ಸ್ಮೆಲ್ ಬರುತ್ತೆ ಸರ್. ಅದರಿಂದ ಪ್ರಾಣಿಗಳು ಸಹ ಭಾಳ ಇಷ್ಟಪಟ್ಟು ತಿಂತಾವೆ ಸರ್ ಇದನ್ನ.
ಸರ್, ಈಗ ಇದರಿಂದ ನಮ್ಮ ರೈತ ಬಾಂಧವರಿಗೆ ಕುರಿ, ಮೇಕೆ, ಹಸು, ಎಮ್ಮೆ, ಸೊ ಪ್ರತಿಯೊಂದೂ ಅವ್ರ ಹತ್ರ ಯಾವುದೇ ಹಸು ಇರಲಿ, ಆಮೇಲೆ ಎತ್ತುಗಳು ಇರಲಿ, ಸೊ ಎಲ್ಲದಕ್ಕೂ ಆಲ್ ಇನ್ ಒನ್ಗೂ.
ಹಾಂ ಸರ್. ಸರ್ ಯಾವುದೇ ಪ್ರಾಣಿ ಇರಲಿ, ನಾನು ಹೇಳ್ತಾ ಇದ್ದೀನಿ ಕೋಳಿಗಳಿಗೂ ಸಹ ಹಾಕ್ಬೋದಂತ. ಕೋಳಿಗಳು ಆ್ಯಕ್ಚುಲಿ ಇದನ್ನ ಯಾರು ಹಾಕೋದಿಲ್ಲ, ಆದರೂ ನಾವು ಫೀಡ್ ಕಾಸ್ಟ್ ಕಟ್ ಮಾಡೋ ಸಲುವಾಗಿ ಇದನ್ನ ಹಾಕ್ತೀವಿ ಸರ್.
ಹಾಂ
ಇದರಿಂದ ಏನೂ ಪ್ರಾಬ್ಲಮ್ ಆಗೋದಿಲ್ಲ, ಭಾಳ ಇಷ್ಟಪಟ್ಟು ತಿಂತಾವೆ ಸರ್.
ಓಕೆ
ಫೀಡ್ ಅಂತೂ ಟ್ವೆಂಟಿ ಫೋರ್ ಅವರ್ಸ್ ಅದ್ರ ಟ್ರೇಲ್ ಇರುತ್ತೆ, ಇದೇ ಇರುತ್ತೆ. ಇದನ್ನ ಹಾಕಿದ ತಕ್ಷಣ ನಾವು ಮುಕ್ಕೊಂದು ಎಲ್ಲ ತಿಂದು ಬಿಡ್ತದೆ ಸರ್. ಇದರಲ್ಲಿ ಆ್ಯಕ್ಚುಲ್ ಪ್ರೋಟೀನು ಜಾಸ್ತಿ ಇರುತ್ತೆ. ಸೊ ಇದನ್ನ ಹಾಕೋದ್ರಿಂದ ಯಾವುದಕ್ಕೂ ಕೋಳಿಗಳಿಗೆ ಪ್ರಾಬ್ಲಮ್ ಆಗೋದಿಲ್ಲ ಅಂದರೆ ಯಾವುದೇ ಪ್ರಾಣಿಗಳಿಗೆ ಪ್ರಾಬ್ಲಮ್ ಆಗೋದಿಲ್ಲ ಸರ್, ಎಲ್ಲದಕ್ಕೂ ನಡೆಯುತ್ತೆ
ಸರ್. ಸ್ಟಿಕ್ ಎಲ್ಲ ಕರ್ನಾಟಕದಾದ್ಯಂತ ಕೊಡ್ತೀರಾ ಸರ್ ರೈತರಿಗೆ ಯಾರೇ ಬಂದ್ರು?
ಸರ್. ಕರ್ನಾಟಕದಾದ್ಯಂತ ಎಲ್ಲಿ ಬೇಕಾದರೂ ಸಹ ನಾವು ಶಿಪ್ಮೆಂಟ್ we are L ಮೂಲಕ ಅದನ್ನು ಶಿಪ್ಮೆಂಟ್ ಮಾಡಿ ಕೊಡ್ತೀವಿ ಸರ್, ಏನು ಪ್ರಾಬ್ಲಮ್ ಇಲ್ಲ.
ಓಕೆ ಸರ್, ಈಗ ನಿಮ್ಮದು ಫಾರ್ಮ್ ಹೌಸ್ ಇದೆ ಅಂತ ಕೇಳ್ಪಟ್ಟೆ, ಅದ್ರಲ್ಲಿ ಉಸ್ಮಾನಿಬಾದ್ ತಳಿ ಇದಾವ.
ಓಕೆ ಸರ್. ಹೌದು ಸರ್, ಹೌದು ಸರ್, ಇದ್ದಾವೆ.
ಸೊ ಸಾಕಾಣಿಕೆ ಮಾಡಿದ ತಳಿಗಳ ಬಗ್ಗೆ ಕೇಳ್ತಾ ಇರ್ತಾರೆ ಜನರು.
ಹಾಂ ಸರ್,
ಸರ್, ನಮಗೆ ಡೀಲರ್ಕಿಂತನೂ ಸಾಕಾಣಿಕೆ ಈಗ ಶೆಡ್ಡಲ್ಲಿಟ್ಟು ಸಾಕಾಣಿಕೆ ಮಾಡಿದ್ರೆ ಅವ್ರ ಶೆಡ್ಗೆ ತೊಗೊಂಡು ಹೋದ್ರೆ ಹೊಂದ್ಕೊಳ್ತಾವ.
ಹೌದು ಸರ್,
ಸೊ ಹಂಗಾಗಿ ಸಾಕಾಣಿಕೆ ಮಾಡಿರುವಂಥ ಉಸ್ಮಾನಿಬಾದ್ ತಳಿಗಳ ಬಗ್ಗೆ ಪ್ರೆಗ್ನೆನ್ಸ್ ಆಗಿರ್ಬೋದು, ಕಿಡ್ಸ್ ಆಗಿರೋದು, ಅದ್ರ ಬಗ್ಗೆ ತಿಳಿಸ್ಕೊಡಿ ಸರ್, ನಾವು ಖರೀದಿಸ್ತು ಅಂತಿರ್ತಾರೆ.
ಹೌದು ಸರ್, ಹಾಂ ಸರ್, ಹಾಂ sir,
ಸೊ ನಿಮ್ಮ ಫಾರ್ಮ್ ಹೌಸ್ಗೆ ಹೋಗೋಣ, ಅಲ್ಲಿ ತಿಳಿಸ್ಕೊಡಿ ಸರ್ ಎಲ್ಲಾನು.
yes sir, sure sir, ಅಲ್ಲಿ ಹೋಗೋಣ ಸರ್ ಈಗ ನಮ್ಮ ಫಾರ್ಮ್ ಹೌಸ್ಗೆ ನಾವು ಬಂದಿದ್ದೀವಿ. ಈಗ ಒಂದು ಸ್ವಲ್ಪ ಇದರ ಬಗ್ಗೆ ಹೇಳಿ ನಾನು ಅಲ್ಲಿ ಫಾರ್ಮ್ ಹೌಸ್ಗೂ ತೋರಿಸ್ತೀನಿ ಸರ್. ಸರ್ ಇದು ಈಗ ಕಟ್ ಮಾಡಿ ಸರ್ ಹದಿನೈದು ಹದಿನೈದರಿಂದ ಇಪ್ಪತ್ತು ದಿವಸ ಆಯ್ತು ಸರ್ ಮ್ಯಾಕ್ಸಿಮಮ್ಮು. ಈಗ ಇಷ್ಟು ಹೈಟ್ ಬಂದಿದೆ ಸರ್. ಇದು ಆಲ್ಮೋಸ್ಟ್ ಏನಿಲ್ಲ ಅಂದ್ರೂ ಎಂಟು ಫೀಟ್ ಹೈಟ್ ಬಂದಿದೆ. ಈ ಕಡೆ ಸೈಡ್ ಏನಿದೆ ಅಲ್ಲ, ಇದು ದಿನ ದಿನ ತೆಗೆದಿದ್ದು ಸರ್. ಇದು ಒಂದು ಫಿಫ್ಟೀನ್ ಡೇಸು ಅದು ಟ್ವೆಂಟಿ ಡೇಸ್ ಅಂತ ಹೇಳ್ಬೋದು ಸರ್.
ಓಕೆ,
ಇದು ಒಂದು ಫೈವ್ ಫೀಟ್ ತನಕ ಬಂದಿದೆ ಸರ್. ಮತ್ತೊಂದು ಸರ್ ಇದರ ವಿಶೇಷತೆ ಏನಂದ್ರೆ, ನೀವು ಒಂದು ದಂಟನ್ನು ಹಾಕಿದ್ರೆ ಕೇವಲ ಒಂದು ಗಿಡ ಬೆಳೆಯುತ್ತೆ ಅಂತಲ್ಲ, ಇದ್ರೊಳಗಡೆ ಕಡಿಮೆ ಅಂದ್ರೂ ಸರ್ ಒಂದು ಹತ್ತರಿಂದ ಹನ್ನೆರಡು ದಂಟುಗಳನ್ನ ನಾವು ಕಾಣ್ಬೋದು ಸರ್.
ಹೌದು.
ಒಂದು ಹೌದು ಸರ್, ಲೇಯರ್ ತರ ಬರುತ್ತೆ.
ಅಂದ್ರೆ ಒಂದೊಂದು ಟೈಪಲ್ಲಿ ಈ ತರ ಲೇಯರ್ ಲೇಯರ್ ತರ ಬರುತ್ತೆ sir.
ಅದರಿಂದ ಮೇವಿನ ಪ್ರೊಡಕ್ಷನ್ ಬಹಳ ಜಾಸ್ತಿ ಆಗುತ್ತೆ ಸರ್.
Okay
ಇದು ಇದು ಕೇವಲ ಒಂದೇ ದಂಟು ಸರ್. ಇದು ಈ ತರ ನೀವು ನೋಡ್ಬೋದು.
ಓಕೆ ಓಕೆ
ಇದ್ರೊಳಗಡೆ ಇದು ಸಣ್ಣ ಗಿಡ ಇದೆ ಸರ್. ಈಗ ಇದನ್ನ ಕಟಿಂಗ್ ಮಾಡಿ ಸರ್ ಈಗ ಹದಿನೈದು ದಿವಸ ಆಯ್ತು.
ಹೌದು. ಓಕೆ,
ಈಗ ಕಡಿಮೆ ಅಂದ್ರೂ ಸರ್ ಇದ್ರೊಳಗೆ ಟ್ವೆಲ್ ಟು ಫಿಫ್ಟೀನ್ ದಂಟ ದಂಟುಗಳು ಇದಾವೆ ಸರ್ ಇದ್ರೊಳಗಡೆ.
ಓಹೋ ಹೋ, ಆ ಥರ ಇದೆ.
ಹಾಂ ಸರ್, ಹಾಂ ಒಂದೇ ದಂಟಿಂದ ಇಷ್ಟೆಲ್ಲ ಬರುತ್ತೆ ಸರ್ ಇದು.
ಅದೊಂದು ವಿಶೇಷತೆ ಸರ್. ಓಕೆ ಓಕೆ ಸರ್, ಈಗ ಫಾರ್ಮ್ ಹೌಸ್ ಇದೆ ಸರ್ ತಮ್ಮದು?
ಸರ್ ಇದು ಕಾಣ್ತಾ ಇರೋದು ನಮ್ಮ ಫಾರ್ಮ್ ಹೌಸ್ ಸರ್. ಇದು ಮೇಲ್ಗಡೆ ನಾವು ಮೇಕೆಗಳನ್ನ ಸಾಕಿದ್ದೀವಿ, ಕೆಳಗಡೆ ಕೋಳಿ ಇದಾವೆ ಸರ್, ಮತ್ತು ನಮ್ಮ ಎಮ್ಮೆ ಸುಧಾ ಇದೆ.
ಓಕೆ,
ನಾವೆಲ್ಲನೂ ನಿಮಗೆ ತೋರಿಸ್ಕೊಡ್ತೀನಿ ಸರ್, ಬನ್ನಿ.
ಸಮಗ್ರ ಟೈಪ್ ಇದೆ ಸರ್ ಎಲ್ಲಾನು.
ಹಾಂ ಸಮಗ್ರ ಇದೆ ಸರ್.
ಓಕೆ ಸರ್.
ಬನ್ನಿ ಸರ್, ನಮ್ಮ ಫಾರ್ಮ್ ಹೌಸ್ ನೋಡೋಣ.
ಸರ್ ಈಗ ನಿಮ್ಮ ಫಾರ್ಮ್ ಹೌಸಿಗೆ ಬಂದಿದ್ದೀವಿ. ಆ, ಅಂದ್ರೆ ಫಾರ್ಮ್ ಹೌಸ್ ಅಂತಂದ್ರೆ ಒಂದು ಮಿನಿ ತಾಜ್ ಮಹಲ್ ತರ ಕಾಣ್ತಾ ಇದೆ. ಆ, ಚೆನ್ನಾಗಿ ನೀಟ್ನೆಸ್ ಆಗಿ ಮಾಡಿದ್ರ. ಆಮೇಲೆ ಪಾರ್ಟಿಷನ್ಗಳನ್ನ ಎಲ್ಲಾನು ಮಾಡಿದೀರಾ.
ಹೌದು ಸರ್.
ಸೊ ನಿಮ್ಮ ಹತ್ರ ತಳಿಗಳು ಕಾಣ್ತಾ ಇದಾವೆ, ಎಲ್ಲಾನು ಮೇಯ್ತಾ ಇದಾವ.
ಹಾಂ ಸರ್.
ಸೊ ತಿಳಿಸ್ಕೊಡಿ ಸರ್, ಯಾವ ತರ ಉಸ್ಮಾನಿಬಾದನೆ ಮಾಡ್ಬೇಕಂತ ಯಾವ ತರ ಅನ್ಕೊಂಡ್ರಿ?
ಹಾಂ ಸರ್.
ಬಹಳ ಜನ ಎಲ್ಲ ಅಡ್ವರ್ಟೈಸ್ ಮಾಡ್ತಾ ಇರ್ತೀರಿ ಸರ್, ಡೀಲರ್ಸ್ ಆಗ್ಲಿ ಬೇರೆ ಬೇರೆದಾಗ್ಲಿ.
ಹೌದು ಸರ್.
ಸೊ ಅವರೆಲ್ಲ ಅಂತಿರ್ತಾರೆ ಹೊಂದ್ಕೊಳ್ಳಲ್ಲ ಸರ್ ತಂದ್ರೆ ಹಂಗ ಹಿಂಗೆ ಈ ತರ ಅಂತ ಇರುತ್ತೆ.
ಹಾಂ sir.
So ಅದ್ರ ಬಗ್ಗೆ ನೀವ್ ಯಾವ ತರ ತಂದ್ರಿ, ಹೆಂಗ್ ಹೊಂದ್ಕೊಳ್ಳುತ್ತೆ, ಯಾವ ತರ ಮಾಡ್ತಾ ಇದ್ದೀರಿ sir?
Okay sir. Sir actual ಏನಿದು ಉಸ್ಮಾನಾಬಾದಿ ಮೇಕೆ ಅನ್ನೋದೇನು ಸರ್, ಇದು ಆ್ಯಕ್ಚುಲ್ ನಮ್ಮ ಜವಾರಿ ತಳಿ ಇದ್ದ ಹಾಗೆ ಸರ್ ಇದು.
ಓಕೆ
ಇದು ಆ್ಯಕ್ಚುಲ್ ಎಲ್ಲಕ್ಕಿಂತ ರೆಸಿಸ್ಟೆನ್ಸ್ ಪವರ್ ಇದಕ್ಕೆ ಜಾಸ್ತಿ ಮತ್ತು ಎಲ್ಲ ಕಡೆನೂ ಹೊಂದ್ಕೊಳ್ಳೋ ಪವರು ಇದಕ್ಕೆ ಜಾಸ್ತಿ ಸರ್ ಆ್ಯಕ್ಚುಲು.
ಓಕೆ
ಮತ್ತೊಂದು ಏನಂದ್ರೆ ಯಾವುದೋ ಪ್ರಾಣಿ ಆಗ್ಲಿ ಆಗಲಿ ಸರ್, ಅದು ಒಂದು ಕಡೆಯಿಂದ ಮತ್ತೊಂದು ಕಡೆಗೆ ಬಂತಂದ್ರೆ ಸ್ವಲ್ಪ ಸ್ಟ್ರೆಸ್ ಅಲ್ಲಿ ಇದ್ದೇ ಇರುತ್ತೆ. ಅದಕ್ಕೆ ಏನು ಸರ್, ನಾವು ಯಾವ ಥರ ಮೇಂಟೈನ್ ಮಾಡ್ತೀವಿ, ಯಾವ ಥರ ಅದಕ್ಕೆ ಮೆಡಿಸಿನ್ಸ್ ಕೊಡ್ತೀವಿ, ಯಾವ ಥರ ಅದನ್ನು ಬೇರೆ ಮಾಡಿ ಇಡ್ತೀವಿ, ಅದಕ್ಕೆ ಯಾವ ಥರ ಫುಡ್ ಹಾಕ್ತೀವಿ, ಅದ್ರ ಮೇಲೆ ಎಲ್ಲ ಅದು ಆ್ಯಕ್ಚುಲ್ ಕಾನ್ಸೆಪ್ಟ್ ಅದ್ರ ಮೇಲೆ ಎಲ್ಲ ಬೇಸ್ ಇರುತ್ತೆ. ಸೊ ಆ್ಯಕ್ಚುಲ್ ನಾವು ತಂದಾಗ ಹೇಗಿತ್ತು ಎರಡು ಮೂರು ವರ್ಷಗಳ ಹಿಂದೆ, ಅವಾಗ ಸಹ ನಾವು ಫಸ್ಟ್ ಏನು ಬ್ಯಾಚ್ ತಂದಿದ್ವಲ್ಲ, ಅದ್ರೊಳಗಡೆ ಸಹ ನಮಗೆ ಅವು ಮಾರ್ಕೆಟಿಂದ ತಂದಿದ್ದು ಸ್ವಲ್ಪ ಇದ್ದು ಸರ್.
okay
ಅದ್ರೊಳಗಡೆ ಫಸ್ಟ್ ನಾವು ಏನು ಮಾಡಿದ್ವಿ ಸರ್, ಅವನು ನಿಗಾ ಒಂದು ಬೇರೆ ಪಾರ್ಟಿಷನಲ್ಲಿ ಇಟ್ಟು ಅದ್ರಿಗೆ ಏನಾದರೂ ಒಂದು ಹಾಂ ಸರ್ ಹೌದು, ಹಾಂ ಪಾರ್ಟಿಷನ್ ಇದ್ದಾವೆ ಬೇರೆ ಪ ಈಗ ಏನು ಹೊರಗೆ ತರ್ತೀವಲ್ಲ ಅದನ್ನ ಬೇರೆ ಪಾರ್ಟಿಷನಲ್ಲಿ ಇಟ್ಟು ಅದನ್ನ ಒಂದು ನೋಡಕ್ ನೋಡ್ಕೊಳ್ಳೋ ಹಾಗೆ ಕ್ವಾರಂಟೈನ್ ಮಾಡಿ ಅದ್ರೊಳಗೆ ಏನಾದರೂ ಇದೆಯಾ, ಅದ್ರೊಳಗೆ ಏನಾದ್ರು ರೋಗ ಇದ್ರೆ ಆ ರೋಗನ ಪೂರ್ತಿ ನಿವಾರಣೆ ಮಾಡಿದ ನಂತರ ವ್ಯಾಕ್ಸಿನ್ ಮಾಡಿ ನಂತರನೇ ನಮ್ಮ ಬ್ಯಾಚಲ್ಲಿ ಬಿಡ್ತೀವಿ ಸರ್.
sir ಈಗ ಪಾರ್ಟಿಷನ್ ಇದಾವ? ಓಕೆ ಓಕೆ ಹೇಳಿ. ಕ್ವಾರಂಟೈನ್ ತರ. ಓಕೆ
ಯಾಕಂದ್ರೆ ಈಗ ಮತ್ತೊಂದೇನಿದೆ ಸರ್, ವ್ಯಾಕ್ಸಿನ್ ನೀವು ಟೈಮ್ ಟು ಟೈಮ್ ಮಾಡಿದ್ರೆ ಇವು ಮೇಕೆಗಳಿಗೆ ಯಾವುದೇ ರೋಗ ಬರುವುದಿಲ್ಲ ಸರ್. ಆದರೆ ಹೊರಗಿನ ಮಾರ್ಕೆಟಿಂದ ತರುವಾಗ ಹೇಗಿರುತ್ತೆ, ವ್ಯಾಕ್ಸಿನ್ ಮಾಡಿರೋದಿಲ್ಲ ಸರ್ ಮೇಜರ್ ಆಗಿ. ಅವುಗಳಿಗೆ ಬಂದು ನಾವು ವ್ಯಾಕ್ಸಿನ್ ಮಾಡಿ ಅವುಗಳನ್ನ ಬೇರೆ ಪಾರ್ಟಿಷನ್ ಮಾಡಿಟ್ರೆ ಏನೂ ಪ್ರಾಬ್ಲಮ್ ಆಗೋದಿಲ್ಲ ಸರ್, ಎಲ್ಲನೂ ಹೊಂದ್ಕೋತಾವೆ ಸರ್, ಆ ಥರ ಏನೂ ಪ್ರಾಬ್ಲಮ್ ಆಗೋದಿಲ್ಲ. ಈಗ ನಮ್ದೇನಿದೆ ಸರ್, ಇಲ್ಲಿ ಫಾರ್ಮಲ್ಲೇ ಬೆಳೆದಿದ್ದು ಇದಾವೆ ಸರ್ ಇವು. ಸೊ ಇವಕ್ಕೆ ಏನಿದೆ ಸರ್, ನೀವು ಎಲ್ಲಿ ತಗೊಂಡು ಹೋದ್ರು ನಾವು ಗ್ಯಾರಂಟಿ ಅಶ್ಯೂರ್ಡ್ ಕೊಡ್ತೀವಿ ಸರ್, ವ್ಯಾಕ್ಸಿನೇಟೆಡ್ ಆಗಿದ್ದಿದ್ದಾವೆ ಸರ್, ಅದಕ್ಕೆ ಏನೂ ಪ್ರಾಬ್ಲಮ್ ಆಗೋದಿಲ್ಲ.
ಯಾವುದೇ ಥರ ರೋಗ ಬರುವುದಿಲ್ಲ ಅಂತ ನಾವು ಸರ್ ಅಶೂರೆನ್ಸ್ ನಿಮ್ಗೆ ಕೊಡ್ತೀವಿ ಸರ್ ಹಂಡ್ರೆಡ್ ಪರ್ಸೆಂಟು.
ಅಂದ್ರೆ ನಿಮ್ ಪ್ರಕಾರ ಶೆಡ್ ಅಲ್ಲಿ ಸಾಕಾಣಿಕೆ ಮಾಡಿದ್ರು ಟ್ರೇಡಿಂಗ್ ಅಲ್ಲ, ಆ ಶೆಡ್ ಅಲ್ಲಿ ಸಾಕಾಣಿಕೆ ಈಗಾಗಲೇ ಹೊಂದ್ಕೊಂಡಿರುವಂತ ತಳಿ ಅವ್ರು ಯಾವುದೇ ಶೆಡ್ಡಿಗೆ ತಗೊಂಡು ಹೋದ್ರೆ ಅಲ್ಲಿ ಆರಾಮಾಗಿ ಹೊಂದ್ಕೊಳ್ಳುತ್ತೆ ಅಂತೀರಾ?
ಹಾಂ ಸರ್, ಹೌದು ಹೌದು ಸರ್. ಹಾಂ ಮೇನ್ ಹಾಂ ಮೇನ್ ಆಗಿ ಅದೇ ಇದೆ ಸರ್. ಹೊರಗಡೆ ಏನು ನಾವು ತಿರುಗಾಡ್ಸೋದು ಮೇಯಿಸ್ತೇವಲ್ಲ ಅವುಗಳಿಗೆ ಹಾಗೂ ಶೆಡ್ಡಲ್ಲಿ ಇಡೋದ್ಲೆ ಶೆಡ್ಡಲ್ಲಿ ಇಡೋದ್ರಿಂದ ಏನಾಗುತ್ತೆ ಸರ್, ಒಮ್ಮೆಲೆ ಅವಕ್ಕೆ ಪೂರ್ತಿ ಒಂದು ವಾತಾವರಣನೇ ಚೇಂಜ್ ಆಗಿಬಿಡುತ್ತೆ ಸರ್.
ಓಕೆ,
ಅವು ದಿ ದಿನಾಲೂ ತಿರುಗಾಡಿ ಮೇವಿ.
ಅವು ಸಾಂಪ್ರದಾಯಿಕ ಪದ್ಧತಿಯಲ್ಲಿ ಸುತ್ತಾಡ್ತಾ ಇರ್ತಾವ, ಶೆಡ್ ಅಲ್ಲಿ ಹಾಕಿದ ತಕ್ಷಣ ಕಟ್ಟಾಕಿದಂಗೆ ಆಗುತ್ತೆ.
ಹೌದು ಹೌದು ಸರ್, ಹೌದು ಹೌದು ಸರ್. ನಾವು ಏನು ತಂದಿದ್ವಲ್ಲ ಅವು ಎಲ್ಲ ಸಾಂಪ್ರದಾಯಿಕ ಪದ್ಧತಿಯಲ್ಲಿ ಇದು ಮಾಡಿದ್ದೆ ಇದು ಸರ್.
ಓಕೆ,
ಅವುಗಳನ್ನ ತಂದು ಇಲ್ಲಿ ನಾವು ಇದಕ್ಕೆ ಅಡಾಪ್ಟ್ ಮಾಡಿದ್ದೀವಿ ಸರ್.
ಶೆಡ್ಡಿಗೆ ಹೊಂದಿಸಿದ್ರ?
ಅದ ಹಾಂ ಶೆಡ್ಡಿಗೆ ಹೊಂದಿಸಿದ್ದೀವಿ ಸರ್. ಆ್ಯಕ್ಚುಲ್ ಅದು ಹೊಂದ್ಸೋದು ಏನು ಭಾಳ ದೊಡ್ಡದು ಇದು ಇಲ್ಲ ಸರ್.
ಓಕೆ
ಅದಕ್ಕೆ ಏನಿದೆ ಸರ್, ನಾವು ಅವು ಸ್ವಲ್ಪ ದಿನ ಅವು ಸ್ಟ್ರೆಸ್ಸಲ್ಲಿ ಬರುತ್ತೆ, ಅವೆಲ್ಲ ಮೇವು ಬೇರೆ ಬೇರೆ ಥರದ್ದು ತಿಂದಿರುತ್ತೆ. ಇಲ್ಲಿ ಬಂದ ತಕ್ಷಣ ಬೇರೆ ಮೇವು ಅಂದ ತಕ್ಷಣ ಅವಕ್ಕೆ ಸ್ವಲ್ಪ ಡಿಸೆಂಟ್ರಿ ಹತ್ತೋದಾಗ್ಲಿ ಸ್ವಲ್ಪ ಕಾಯಿಲೆ ಬರೋದಾಗ್ಲಿ ಆಗುತ್ತೆ ಸರ್. ಆ ಥೋಡ ಒಂದು ವಾರ ಹದಿನೈದು ದಿವಸ ನಂತರ ಆಟೋಮೆಟಿಕ್ ಅಡಾಪ್ಟ್ ಆಗಿಬಿಡುತ್ತೆ ಸರ್. ಅದೇನು ಪ್ರಾಬ್ಲಮ್ ಆಗೋದಿಲ್ಲ ಸರ್. ಆ್ಯಕ್ಚುಲಿ
ಸರ್, ಈಗ ಮಾರ್ಕೆಟಿಂಗ್ ಎಲ್ಲ ಚೆನ್ನಾಗಿ ಮಾಡ್ತಾ ಇದಾರೆ ಅಂತ ಕೇಳಿದೆ, ಚೆನ್ನಾಗಿ ಮಾರ್ಕೆಟಿಂಗ್ ಆಗ್ತಿದೆ ಸರ್?
ಆಗ್ತಾ ಇದೆ ಸರ್, ಏನೂ ಪ್ರಾಬ್ಲಮ್ ಇಲ್ಲ ಸರ್. ನಮ್ಮ ಸಂಕೇಶ್ವರಲ್ಲಿ ಪ್ರತಿ ಶುಕ್ರವಾರ ಮಾರ್ಕೆಟ್ ಇರುತ್ತೆ ಸರ್. ಅದರಲ್ಲಿ ನಾವು ತಗೊಂಡಿದ್ರು ಅಲ್ಲಿಯೂ ಸಹ ನಾವು ಆ್ಯಕ್ಚುಲಿ ತಗೊಂಡು ಹೋಗೋದಿಲ್ಲ, ಇಲ್ಲೇ ಬಂದು ಎಲ್ಲರೂ ಕ ತೆಗೆದುಕೊಂಡು ಹೋಗ್ತಾರೆ ಸರ್. ನಮ್ಮ ಹತ್ರ ಫಾರ್ಮ್ ಹತ್ರ ಬಂದು ತೆಗೆದುಕೊಂಡು ಹೋಗ್ತಾರೆ.
ಫಾರ್ಮ್ ಹತ್ರ ಬಂದು ತಗೊಂಡ್ ಹೋಗ್ತಾರೆ. I think ಅಂದ್ರೆ ಸಾಕಾಣಿಕೆ ಮಾಡಿದ್ದವ ಇದಾವ, ಸೊ ಫಾರ್ಮ್ ಅಲ್ಲಿ ಹೊಂದ್ಕೊಂಡಿರ್ತಾವ, ನಮ್ಮ ಹತ್ರ ಹೊಂದ್ಕೊಳ್ತಾವ ಅಂತ ಅವರೇ ಬಂದು ತಗೊಂಡ್ ಹೋಗ್ತಾರೆ ಫಾರ್ಮರ್ಸ್ ಎಲ್ಲ.
ಹೌದು ಹೌದು ಸರ್. ಸರ್ ಹಂಡ್ರೆಡ್ ಪರ್ಸೆಂಟ್ ಫಾರ್ಮಲ್ಲಿ ಹೊಂದ್ಕೊಂಡಿದ್ದಾವೆ ಅಂದರೆ ಬೇರೆ ಫಾರ್ಮಲ್ಲೂ ಹೊಂದ್ಕೋತವೆ ಸರ್, ಏನೂ ಪ್ರಾಬ್ಲಮ್ ಇಲ್ಲ.
ಓಕೆ
ಹೊರಗಡೆ ಸಾಕಾಣಿಕೆ ಮಾಡಿದ್ದು ಒಂದು ಸ್ವಲ್ಪ ಪ್ರಾಬ್ಲಮ್ ಇರುತ್ತೆ, ವ್ಯಾಕ್ಸಿನ್ ಇರೋ ಹಾಕಿರೋದಿಲ್ಲ, ಅದರಿಂದ ಅವು ಪ್ರಾಬ್ಲಮ್ ಬಂದರೆ ಏನಾದರೂ ಸ್ವಲ್ಪ ಮೇಜರ್ ಪ್ರಾಬ್ಲಮ್ ಆಗ್ಬೋದು. ಆದರೆ ಇವಕ್ಕೇನೂ ಆಗೋದಿಲ್ಲ ಸರ್.
ಸರ್, ಈಗ ಬಹಳ ಜನಕ್ಕೆ ಡೌಟ್ ಇದೆ, ಮೇಜರ್ ಇರೋದು ಉಸ್ಮಾನಿಬಾದ್ ಅಂದ ತಕ್ಷಣ ಮೂರ್ ಮೂರ್ ಮರಿ ಕೊಡುತ್ತೆ, ಮೂರ್ ಕೊಡ್ಲೇಬೇಕು ಅಂತ ಮ್ಯಾಂಡೇಟರಿ ಅನ್ನ ಅಂತ ಇರುತ್ತೆ.
ಹಾಂ ಸರ್, ಹಾಂ ಸರ್, ಹೌದೌದು ಹೌದು ಸರ್, ಹೌದು
ಸೊ ಅದು ಪ್ರಾಣಿ, ಅದನ್ನ ಮೂರ್ ಮರಿ ಕೊಡೋದು ಅದ್ರ ವಿಶೇಷತೆ, ಹೆಚ್ಚಿನ ಕೊಡ್ಬೋದು ಕಡಿಮೆನ ಕೊಡ್ಬೋದು. ಸೊ ಅದ್ರ ಬಗ್ಗೆ ನಿಮ್ ಫಾರ್ಮ್ ಅಲ್ಲಿ ಯಾವ ತರ ಕೊಟ್ಟಿದೆ, ಯಾವ ತರ ಇದಾಗಿದೆ ಸರ್?
ಸರ್. ಆ್ಯಕ್ಚುಲ್ ಮೂರು ಮರಿ ಅಂದರೆ ಸರ್ ಫಸ್ಟ್ ಟೈಮ್ ಅಂತೂ ಮೂರು ಮರಿ ಕೊಡಲಿಕ್ಕೆ ಯಾವುದೂ ಸಾಧ್ಯ ಇಲ್ಲ ಸರ್. ಯಾಕೆ ಏಕೆಂದರೆ ಫಸ್ಟ್ ಟೈಮ್ ಗರ್ಭಕೋಶ ಭಾಳ ಸಣ್ಣದಾಗಿರುತ್ತೆ ಸರ್. ಅದಕ್ಕೆ ಆ ಗರ್ಭಕೋಶ ಸರ್ ಫಸ್ಟ್ ಟೈಮ್ ಯಾವತ್ತೂ ಒಂದೇ ಮರಿ ಕೊಡೋದು ಸರ್. ಇದೇ ತಳಿ ಅಂತಲ್ಲ, ನೀವು ಯಾವ ತಳಿ ತಂದರೂ ಸಹ ಶಿರೋಯಿ ಆಗಲಿ ಬೀಟಲ್ ಆಗಲಿ ಯಾವುದೇ ತಳಿ ತಂದರೂ ಸಹ ಸರ್ ಫಸ್ಟ್ ಟೈಮ್ ಕೊಡೋದು ಒಂದೇ ಮರಿನೇ. ಆದರೆ ಸೆಕೆಂಡ್ ಮತ್ತು ಥರ್ಡ್ ಪ್ರೆಗ್ನೆನ್ಸಿಲಿ ಏನಾಗುತ್ತೆ ಸರ್, ಎರಡು ಮರಿ ಮೂರು ಮರಿ ಈ ಥರ ಕೊಡುತ್ತೆ ಸರ್. ಮೇಜರ್ ಆಗಿ ಎರಡು ಮರಿ ಅಂತೂ ಗ್ಯಾರಂಟಿ ಕೊಡುತ್ತವೆ ಸರ್. ಮೂರು ಮರಿಗಳಂತೂ ನೀವು ಎರಡು ವರ್ಷ ಆದ ನಂತರ ಮೂರು ಮರಿ ಅಂತೂ ಕೊಡ್ತವೆ ಸರ್, ಅದೇನು ಪ್ರಾಬ್ಲಮ್ ಇಲ್ಲ ಸರ್.
ಎರಡು ವರ್ಷ.
ಹೌದು ಸರ್.
ಸೊ ಯಾವ ತರ ಮೇಸ್ತ್ರಿ ಯಾವ ತರ ಹೊಂದ್ಕೊಳ್ಳುತ್ತೆ?
ಸರ್ ಅದು ಒಂದು ಮೇಜರ್ ಫ್ಯಾಕ್ಟರ್ ಸರ್. ಏಕೆಂದ್ರೆ ಈಗ ನಾ ನೀವು ಬರೀ ಒಂದು ಬೇರೆ ಒಂದು ಮೇವನ್ನೇ ಹಾಕ್ತೀನಿ, ಬೇರೆ ಫುಡ್ಡೇ ಹಾಕೋದಿಲ್ಲ ಅಂದ್ರೆ ಅವುಗಳು ಸರ್ ಕ್ರಾಸಿಂಗೇ ಬರೋದಿಲ್ಲ. ಮೊಟ್ಟ ಮೊದಲಿಗೆ ಕ್ರಾಸಿಂಗೇ ಬರಲಿಲ್ಲ ಅಂದ್ರೆ ನೀವು ಮರಿಗಳು ಕಾಣೋದು <laughs> ಅದು ಸಾಧ್ಯ ಇಲ್ಲ.
ಹೌದು ಹೌದು ಸರ್,
ಆದ್ರಿಂದ ಸರ್ ನೀವು ಫುಡ್ ಏನು ಹಾಕ್ತೀರಾ ಅದು ಮೇಜರ್ ಫ್ಯಾಕ್ಟರು. ಆಡುಗಳಿಗೆ ಆಗಲಿ ನೀವು ಹೋತುಗಳಿಗೆ ಆಗಲಿ ನೀವು ಫುಡ್ ಏನಿದೆ ಅದು ಒಂದು ಅದಕ್ಕೊಂದು ಸೈಕಲ್ ವಿಧಾನ ಇರುತ್ತೆ ಸರ್.
ಒಂದು ವಿಧಾನ ಇರುತ್ತೆ.
ನಾವು ಹೇಗೆ ಸರ್ ಬೆಳಗ್ಗೆ ಒಣ ಮೇವು ಹಾಕ್ತೀವಿ, ನಂತರ ಮಧ್ಯಾಹ್ನ ಮತ್ತು ಸಂಜೆ ಇದು ಸೂಪರ್ ನೇಪಿಯರ್ ಹೇಳಿದ್ವಲ್ಲ, ಇದು ಮೇಜರ್ ಫುಡ್ ಸರ್. ಅದರೊಳಗೆ ಅದು ಹಾ ಮೇಜರ್ ಫುಡ್ ಇದು ಹಾಕ್ತೀವಿ.
ತೈವಾನ್ ದೇಶದ್ದು
ಆಮೇಲೆ ಸಂಜೆಗೆ ಏನಿದೆ ಸರ್, ನಾವು ಒಂದು ಫೀಡ್ ತಯಾರು ಮಾಡಿದ್ದೇವೆ ಸರ್. ಬೇರೆ ಬೇರೆ ದವಸ ಧಾನ್ಯಗಳಾಗಲಿ ಮತ್ತು ಹೊಟ್ಟಾಗಲಿ ಅದನ್ನೆಲ್ಲ ಮಿಕ್ಸ್ ಮಾಡಿ ಒಂದು ಫೀಡ್ ತಯಾರು ಮಾಡಿರ್ತೀವಿ. ಅದನ್ನ ನಾವು ಎಲ್ಲ ಮೇಕೆಗಳಿಗೆ ಒಂದು ರೇಷಿಯೋ ಇರುತ್ತೆ ಸರ್, ಬಾಡಿ ವೇಟಿಗೆ ಪ್ರ ಪರ್ಸೆಂಟೇಜ್ ಪ್ರಕಾರ. ಈಗ ನಾವು ಜನರಲ್ ಆಗಿ ಒಂದು ಎರಡೂವರೆ ನೂರು ಗ್ರಾಮ್ ಅಂದರೆ ಇನ್ನೂರು ಗ್ರಾಮ್ ಹಾಕ್ತೀವಿ ಸರ್ ಎಲ್ಲದಕ್ಕೂ ಒಂದೊಂದು ಆಡುಗಳಿಗೆ. ಆ ಥರ ಹಾಕಿದ್ರೆ ಸರ್ ಅವು ಕ್ರಾಸಿಂಗು ಬರುತ್ತೆ ಮತ್ತು ಚೆನ್ನಾಗಿ ಬೆಳವಣಿಗೆನೂ ಆಗುತ್ತೆ. ಮತ್ತು ಸರ್ ಅವು ನಾವು ಏನು ಅನ್ಕೊಂಡಿರ್ತೇವಲ್ಲ, ಈಗ ಪ್ರೆಗ್ನೆಂಟ್ ಇದೆ, ಆಗ್ತಾ ಇದೆ, ಕ್ರಾಸಿಂಗ್ ಆಗ್ತಾ ಇದೆ, ಅದೆಲ್ಲ ನಾವು ಕಣ್ಣಾರೆ ನೋಡ್ಬೋದು ಸರ್. ಇಲ್ಲ ಅಂದ್ರೆ ನೀವು ಒಂದೇ ಮೇವು ಹಾಕ್ತೀನಿ, ಒಂದೇ ಥರ ಇದು ಮಾಡ್ತೀನಿ ಅಂದ್ರೆ ಅವು ತೆಳ್ಳಗೆ ಆಗಿಬಿಡುತ್ತೆ ಸರ್, ಹೊಂದ್ಕೊಳ್ಳಲ್ಲ ಸರ್, ಹೊಂದ್ಕೊಳ್ಳಲ್ಲ.
ಯಾವುದೇ ತಳಿ ಇದ್ರೂ ಹೊಂದ್ಕೊಳ್ಳಲ್ಲ ಸರ್.
ಹೌದು ಸರ್, ಹೌದು ಸರ್,
ಈಗ ಕಿಡಿಸಿದವ ಅಂತ ಹೇಳಿದ್ರಿ ಚಿಕ್ಕು, ಸೊ ಯಾವ ತರ ಸರ್ ಅವೆಲ್ಲ ಮಾರಾಟಕ್ಕೆ ಇದಾವ, ಕೊಡ್ತೀರಾ ಯಾರೇ ಬಂದ್ರು?
ಹೌದು ಸರ್. ತ್ರೀ ಮಂತ್ಸ್ ಕಿಡ್ಸ್ ಅದಾವೆ ಸರ್ ನಮ್ಮ ಹತ್ರ. ಈ ಕಡೆ ನೀವು ನೋಡ್ಬೋದು, ಈ ಕ್ಯಾ ಪಾರ್ಟಿಷನ್ ಇಟ್ಟಿದ್ದೀವಿ ಸರ್.
ಓಕೆ ಓಕೆ
ಇವು ತ್ರೀ ಮಂತ್ಸ್ ಕಿಡ್ಸ್ ಅದಾವೆ ಸರ್. ಇವನು ಬೇಕಾದ್ರೆ ನಾವು ಕೊಡೋದಕ್ಕೆ ತಯಾರಿದ್ದಾವೆ ಸರ್. ಮೂರು ತಿಂಗಳ ನಂತರನೇ ಕೊಡ್ತೀವಿ. ಮೂರು ತಿಂಗಳ ತನಕ ನಾವು ಹಾಲು ಕುಡಿತಾ ಇರ್ತೇವೆ. ಮೂರು ತಿಂಗಳ ನಂತರ ಕೊಡೋದಕ್ಕೆ ಏನು ಪ್ರಾಬ್ಲಮ್ ಇಲ್ಲ ಸರ್. ಮೂರು ತಿಂಗಳ ನಂತರ ಕೊಡ್ತೀವಿ ಸರ್. ಸೂಪರ್ ನೇಪಿಯರ್ ಅಂತ ಹೇಳ್ತಾ ಇದೆಯಲ್ಲ, ಅದನ್ನ ಎಷ್ಟು ಪ್ರೀತಿಯಿಂದ ತಿಂತಾವೆ ಅನ್ನೋದು ನೀವು ನೀವು ನೋಡ್ಬೋದು ಸರ್ ಈಗ.
ತೈವಾನ್ ತೈವಾನ್ ದೇಶ ಸರ್.
ಹೌದು ಸರ್, ತೈವಾನ್ ತಳಿದು ಭಾಳ ರುಚಿಯಾಗಿರುತ್ತೆ ಸರ್ ತಿನ್ನೋದಕ್ಕೆ ಇವಕ್ಕೆ.
ಓಕೆ
ನೀವು ಈ ಕಡೆ ಬರ್ಬೋದು, ಈ ಕಡೆ ನೋಡ್ಬೋದು ಸರ್, ತಿಂತಾ ಇದ್ದಾವೆ. ಇದೇನಿದೆಯಲ್ಲ ಸರ್, ಚಾಪ್ ಕಟ್ರಲ್ಲಿ ಹಾಕಿ ಕಟ್ ಮಾಡಿರೋದು.
ಓಕೆ
ಈ ದಂಟೆ ಏನಿದೆಯಲ್ಲ ಸರ್, ಎಲ್ಲನೂ ತಿಂದು ಎಲ್ಲನೂ ಮುಗಿಸ್ತವೆ ಸರ್, ಏನೂ ಉಳಿಸೋದಿಲ್ಲ ಇವು.
ಹೌದಾ ಸರ್?
ಹೌದು ಸರ್, ಹೌದು.
ಓಕೆ ಓಕೆ ತಳಿಗಳನ್ನ ಚೆನ್ನಾಗಿದೆ ಸರ್, ಚೆನ್ನಾಗಿ ಅಂದ್ರೆ ಸಾಕಾಣಿಕೆ ಮಾಡಿದಿರಿ ಬಿಟ್ರನ.
ಇದಾವೆ ಸರ್. ಏನು ಹಾಕಿದ್ರು ಫುಡ್ ಅಲ್ಲಿ ಚೆನ್ನಾಗಿದ್ರೆ ಸರ್ ತಳಿ ಚೆನ್ನಾಗೇ ಇರುತ್ತೆ ಸರ್, ಏನು ಪ್ರಾಬ್ಲಮ್ ಇಲ್ಲ.
ಓಕೆ ಓಕೆ ಎಲ್ಲಾನು ಪ್ರೆಗ್ನೆನ್ಸಿ ಇದಾವೆ ಸರ್ ಈಗ?
ಹೌದು ಸರ್, ಇವೆಲ್ಲ ಪ್ರೆಗ್ನೆನ್ಸಿ ಇದಾವೆ ಸರ್ ಈಗ.
ಸರ್ ಯಾರೇ ಸಾಕಾಣಿಕೆ ಬೇಕಾದ್ರೂ ನೀವು ಪ್ರೆಗ್ನೆನ್ಸಿ ಕೊಡ್ತೀರಿ ಸರ್?
ಹಾಂ ಸರ್, ಕೊಡ್ತೀವಿ ಸರ್, ಏನು ಪ್ರಾಬ್ಲಮ್ ಇಲ್ಲ.
ಯಾಕಂದ್ರೆ ಬಹಳ ಜನ ಶೆಡ್ ಅಲ್ಲಿ ಇರೋದೇ ಬೇಕು ಸರ್ ನಮ್ಗೆ. ಆ ಶೆಡ್ ಅಲ್ಲಿ ಇದ್ದು ತಗೊಂಡ್ರಿ ಅಂತಂದ್ರೆ ನಮ್ಗೂ ಹೊಂದ್ಕೊಳ್ತಾವ ಅಂತ ಇರ್ತಾರೆ sir.
ಹೌದು ಸರ್, ಹೌದು. ಹಾಂ, ಅಲ್ಲಿ ಹೊಂದ್ಕೊಳ್ಳುತ್ತೆ ಸರ್, ಅದು ಕರೆಕ್ಟ್ ಆಗಿದೆ ಸರ್. ಅದು ಮೇನ್ ಸರ್, ವ್ಯಾಕ್ಸಿನ್ ಹಾಕೋದೇ ಮೇನ್ ಇರುತ್ತೆ.
Okay
vaccine ನೀವು ಟೈಮ್ ಟು ಟೈಮ್ ಹಾಕಿದ್ರೆ ಅದು ಶೆಡಲ್ಲಿ ಬೆಳೆಸೋದಿರಲಿ ಅಥವಾ ಮನೆಯಲ್ಲಿ ಇರೋದಿರಲಿ, ಅದು ಚೆನ್ನಾಗಿ ಬೆಳೆಯುತ್ತೆ ಬೆಳೆಯುತ್ತೆ ಸರ್. ಆದರೆ ಮನೆಯಲ್ಲಿ ಏನು ಸಾಕ್ತಾರಲ್ಲ ಅವ್ರು ವ್ಯಾಕ್ಸಿನ್ ಹಾಕಿರೋದಿಲ್ಲ, ಯಾಕಂದ್ರೆ ಇರೋದೇ ಒಂದೇ ಮರಿ.
okay
so ಒಂದು ಎರಡು ಮೂರು ನಾಲ್ಕು ಈಗ ಸಾಕ್ತಾ ಇರ್ತಾರೆ, ಅವ್ರು ವ್ಯಾಕ್ಸಿನ್ ಹಾಕೋದಿಲ್ಲ. ಸೊ ಅದಕ್ಕೆ ಪ್ರಾಬ್ಲಮ್ ಬರ್ಬೋದು, ಇವಕ್ಕೆ ಪ್ರಾಬ್ಲಮ್ ಬರೋದಿಲ್ಲ ಸರ್ ಆ ಥರ.
okay okay ಸರ್ ಕೊನೆಯದಾಗಿ
ಹಾಂ ಸರ್, ಹಾಂ ಸರ್,
ಕೊನೆಯದಾಗಿ ನಾನು ನಿಮ್ಮ ಸಂಕೇಶ್ವರಕ್ಕೆ ಬಂದಿದ್ದೇನೆ ಈಗ.
ಹಾಂ ಸರ್,
ನಿಮ್ಮ ಫಾರ್ಮ್ ಹೌಸ್ ನೋಡಿದೆ, ಖುಷಿ ಅನ್ಸಿತ್ತು. ನಿಮ್ಮ ತೈವಾನ್ ಸೂಪರ್ ನೇಪಿಯರ್ ಆಗಲಿ, ಸೂಪರ್ ಆಮೇಲೆ ಉಸ್ಮಾನಿಬಾದ್ ತಳಿ ಆಗಲಿ.
ಹಾಂ ಸರ್.
ಸೊ ಯಾವ ತರ ಸರ್ ರೈತ ಬಾಂಧವರು ಕರ್ನಾಟಕದಲ್ಲಿ ಯಾವುದೇ ಜಿಲ್ಲೆಯಲ್ಲಿ ಇದ್ರೆ ನಿಮ್ಗೆ ಯಾವ ತರ ಸಂಪರ್ಕ ಮಾಡ್ಬೋದು, ಯಾವ ತರ ಸಾಕಾಣಿಕೆ ಮಾಡ್ಬೋದು, ಯಾವ ತರ ಮಾಹಿತಿ ಪಡ್ಕೋಬಹುದು ಸರ್?
ಸರ್ ನಾನು ಕಾಂಟ್ಯಾಕ್ಟ್ ನಂಬರ್ ಕೊಡ್ತೀನಿ.
ಓಕೆ
ನಮ್ಮ ಇಲ್ಲೇ ನಮ್ಮ ಇಲ್ಲೇ ಇದ್ದರೆ, ಸ್ಥಳೀಯವಾಗಿದ್ದರೆ ಸರ್ ಬಂದು ನೀವು ಫಾರ್ಮ್ ವಿಸಿಟ್ ಕೊಟ್ಟು ನೀವು ಕಣ್ಣಾರೆ ನೋಡಿ ನಿಮ್ಗೆ ಇಷ್ಟ ಬಂದಿದ್ದನ್ನು ತೆಗೆದುಕೊಂಡು ಹೋಗ್ಬೋದು. ಮತ್ತು ನಿಮಗೆ ಮೇವಿನ ತಳಿ ಬೇಕಾಗಿರಲಿ ಅಥವಾ ನಮ್ಮ ಆಡುಗಳು ಬೇಕಾಗಿರಲಿ, ಉಸ್ಮಾನಾಬಾದಿ ಆಡುಗಳು, ನೀವು ಬಂದು ನೋಡಿ ಇಷ್ಟಪಟ್ಟು ತೆಗೆದುಕೊಂಡು ಹೋಗ್ಬೋದು ಸರ್. ಅದಕ್ಕೇನು ಪ್ರಾಬ್ಲಮ್ ಇಲ್ಲ. ಮತ್ತು ಇದಕ್ಕೆ ಏನು ಡೀಟೇಲ್ಸ್ ಇದೆ, ಮಾಹಿತಿ ಇದೆ, ಅದ್ರ ಫುಡ್ ಫುಡ್ ಬಗ್ಗೆ ಆಗಲಿ, ವ್ಯಾಕ್ಸಿನ್ ಬಗ್ಗೆ ಆಗಲಿ, ಎಲ್ಲ ಮಾಹಿತಿನೂ ನಾನು ನಿಮ್ಗೆ ಕೊಡ್ತೀನಿ ಸರ್. ನನ್ನ ಕಾಂಟ್ಯಾಕ್ಟ್ ನಂಬರು ನಿಮ್ಮ ಹತ್ರ ಕೊಟ್ಟಿರ್ತೀನಿ, ಅದ್ರ ಥ್ರೂ ನನಗೆ ಕಾಂಟ್ಯಾಕ್ಟ್ ಮಾಡ್ಬೋದು ಸರ್. ಏನು ಪ್ರಾಬ್ಲಮ್ ಇಲ್ಲ ಸರ್, ಯಾವಾಗ ಬೇಕಾದರೂ ಕಾಂಟ್ಯಾಕ್ಟ್ ಮಾಡ್ಬೋದು, ಪ್ರಾಬ್ಲಮ್ ಇಲ್ಲ.
ತುಂಬಾ ಖುಷಿ ಅನ್ಸಿತ್ತು ಸರ್ ನಮ್ಗೆ. ನಿಮ್ಮ ಹತ್ರ ಬಂದೊಂದು ಅಂದ್ರೆ ಒಂದು ಎಲ್ಲಾನು ಒಂದು ಓವರ್ ಆಲ್ ಇನ್ಫಾರ್ಮೇಶನ್ ಸಿಕ್ಕಿದಂಗೆ ಆಗಿದೆ.
ಹಾಂ ಸರ್,
ರೈತ ಬಾಂಧವರಿಗೆ ಅನುಕೂಲ ಆಗುತ್ತೆ ಅಂತ ಅನ್ಕೊಂತೀನಿ ಈ ವಿಡಿಯೋದಿಂದ. ಸೊ ವಿಡಿಯೋ ಮುಗಿಸ್ತಾ ಇದ್ದೀನಿ ಸರ್, ನಮಸ್ಕಾರ.
ಹಾಂ ಸರ್, ನಮಸ್ಕಾರ ಸರ್.